Hello children, today I am telling about the relationships. Relationships ಅಂದರೆ ಸಂಬಂಧಗಳು. ಈಗಾಗಲೇ ನೀವೀಗ ಹಿಂದಿನ ಅವಧಿಯಲ್ಲಿ ರಿಲೇಷನ್ಶಿಪ್ಸ್ ಬಗ್ಗೆ ಈಗಾಗಲೇ ನೀವು ತಿಳ್ಕೊಂಡಿದ್ದೀರಿ. ಫಾದರ್ಗೆ ಏನಂತಾರ, ಮದರ್ಗೆ ಏನಂತಾರ, ಬ್ರದರ್ಗೆ ಏನಂತಾರ ಅನ್ನೋದು ನಿಮ್ಗೆ ಈಗಾಗಲೇ ಹಿಂದಿನ ಅವಧಿಯಲ್ಲಿ ರಿಲೇಷನ್ಶಿಪ್ಸ್ ಬಗ್ಗೆ ಗೊತ್ತಿದೆ. ಇಲ್ಲಿ ನೋಡ್ರಿ, ಈ ಒಂದು ವರ್ಕ್ಶೀಟ್ನಲ್ಲಿ Activity 1, say and write. My father's name is, my father's name is ಅಂದರೆ ನನ್ನ ತಂದೆಯ ಹೆಸರು. ಅಲ್ಲಿ ನಿಮ್ಮ ತಂದೆಯ ಹೆಸರನ್ನು ನೀವು ಬರೀಬೇಕು. ಫಾದರ್ ಅಂದರೆ ನಿಮ್ಗೆ ಗೊತ್ತಿದೆ ಈಗ ತಂದೆ ಅಂತ. ಈಗ ನಾ ಈ ವರ್ಕ್ಶೀಟ್ನಲ್ಲಿ ನಿಮಗೆ ಬರೆದು ತೋರಿಸಿದ್ದೀನಿ. My father's name is Chandrakant ಅಂತ ನಾನು ಬರೆದಿದ್ದೀನಿ. ಈಗ ನೀವೇನು ಮಾಡಬೇಕು? ನಿಮ್ಮ ಫಾದರ್ನ ಹೆಸರನ್ನು ಬರೆಯಬೇಕು. My father's name is Chandrakant. ಈ ರೀತಿ ಓದುತ್ತಾ ನೀವೇನು ಮಾಡಬೇಕು? ಅಲ್ಲಿ ಸರಿಯಾಗಿ ಬರೆಯಬೇಕು. ಅದೇ ರೀತಿಯಾಗಿ ಮುಂದಿನ ನೋಡ್ರಿ, my mother's name is, ನನ್ನ ತಾಯಿಯ ಹೆಸರು. ನೋಡಿ, my mother's name is, ನಿಮ್ಮ ತಾಯಿ ಹೆಸರನ್ನು ನೀವಿಲ್ಲಿ ಬರೆಯಬೇಕು. My mother's name is Jayashree ಅಂತ ನಾನು ಈಗಾಗಲೇ ಬರೆದಿದ್ದೀನಿ. ನೀವು ಕೂಡ ನಿಮ್ಮ ತಾಯಿ ಹೆಸರನ್ನು ಬರೆಯಬೇಕು. Next one is my brother's name is. ಇಲ್ಲಿ ನಿನ್ನ ಅಣ್ಣ ಅಥವಾ ತಮ್ಮನ ಹೆಸರನ್ನು ನೀವು ಇಲ್ಲಿ ಬರೆಯಬೇಕು. My brother's name is Prakash and Praveen. ನಿಮ್ಮ ಅಣ್ಣ ಅಥವಾ ತಮ್ಮಂದಿರ ಹೆಸರನ್ನು ಇಲ್ಲಿ ಏನು ಮಾಡಬೇಕು? ಬರೆದು ಓದುತ್ತಾ ಬರೆಯಬೇಕು. Next one is my sister's name is. ನಿಮ್ಮ ಅಕ್ಕ ಅಥವಾ ತಂಗಿ ಹೆಸರನ್ನು ಇಲ್ಲಿ ಏನು ಬರೀಬೇಕು? ಬರೆಯಬೇಕು. ನಾನು ಈಗಾಗಲೇ ಇಲ್ಲಿ ಬರೆದಿದ್ದೇನೆ. My sister's name is Roopa and Sudha ಅಂತ ಬರೆದಿದ್ದೇನೆ. ನೀವು ಕೂಡ ನಿಮ್ಮ ಅಕ್ಕ ಅಥವಾ ತಂಗಿ ಹೆಸರನ್ನು ಇಲ್ಲಿ ಬರೆಯಬೇಕು. ಮುಂದಿಂದು my grandmother's name is. Grandmothers ಅಂದ್ರೆ ಅಜ್ಜಿ. ನಿಮ್ಮ ಅಜ್ಜಿ ಹೆಸರನ್ನು ಇಲ್ಲಿ ಬರೆಯಬೇಕು. My grandmother's name is Shanta ಅಂತ ನಾನು ಬರೆದಿದ್ದೇನೆ. ನೀವು ಕೂಡ ನಿಮ್ಮ ಅಜ್ಜಿ ಹೆಸರನ್ನ ಇಲ್ಲಿ ಓದುತ್ತಾ ಸರಿಯಾಗಿ ಬರೆಯಬೇಕು. Next one worksheet number 16 ನೋಡ್ರಿ. ಇಲ್ಲಿ ಏನಿದೆ ನೋಡ್ರಿ, Activity 1, say and write. ಇಲ್ಲಿ ಕೆಲವೊಂದು ವರ್ಡ್ಸ್ಗಳನ್ನ ಕೊಟ್ಟಿದ್ದಾರೆ. ಅವುಗಳನ್ನ ಏನು ಮಾಡಬೇಕು ನೀವು? ಹೇಳುತ್ತಾ ಬರೆಯಬೇಕು. First one is dear, DEAR, dear. ಇದನ್ನು ಈ ರೀತಿ ಓದುತ್ತಾ ನೀವು ಈ ರೀತಿ ಬರೆಯಬೇಕು. FEAR, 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 fear.
And next one is GEAR, gear. And next one is HEAR, hear. HEAR, hear. ಈ ರೀತಿ ವರ್ಡ್ಸ್ಗಳನ್ನು ಏನು ಮಾಡಬೇಕು ನೀವು? ಓದುತ್ತಾ ಸರಿಯಾಗಿ ಈ ನಾಲ್ಕು ಗೆರೆಯಲ್ಲಿ ನೀವು ಯಾವ ರೀತಿಯ ಬರೆದಿದ್ದಾರೆ ಆ ರೀತಿ ಬರೆದು ಓದಬೇಕು. And next one word is NEAR, near. NEAR, near. REAR, rear. REAR, rear. And next one is TEAR, tear. TEAR, tear. YEAR, year. YEAR, year. ಈ ರೀತಿ ಏನು ಮಾಡಬೇಕು ನೀವು? ವರ್ಡ್ಸ್ಗಳನ್ನು ಈ ರೀತಿ ಓದುತ್ತಾ ಸರಿಯಾಗಿ ಈ ನಾಲ್ಕು ಗೆರೆಯ ಒಂದು ನಿಮ್ಮ ನೋಟ್ ಪುಸ್ತಕದಲ್ಲಿ ಏನು ಮಾಡಬೇಕು ನೀವು? ಸರಿಯಾಗಿ ಬರೆಯಬೇಕು. Thank you.